ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನೋಡ್ರಿ ಪ್ರಿಯ ವೀಕ್ಷಕರೇ, ಪ್ರಾಣಿಗಳೇ ಮನುಷ್ಯನಿಗಿಂತ ಪ್ರೀತಿಯಲ್ಲಿ ಮೇಲು ಎಂಬುದಕ್ಕೆ ಈ ಒಂದು ವಿಡಿಯೋ ಸ್ಪಷ್ಟ ನಿದರ್ಶನವಾಗುತ್ತದೆ ಕಣ್ರಿ. ಇಲ್ಲಿ ಒಬ್ಬ ಮನುಷ್ಯ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿ ಆ ಪ್ರಾಣಿಗೆ ನೀಡುತ್ತಾನೆ. ಆ ಪ್ರಾಣಿ ಆ ಮನುಷ್ಯನ ಮೇಲೆ ಅದೆಂಥ ಪ್ರೀತಿ ಇಟ್ಟಿದೆ ಎಂದು ಇಲ್ಲಿ ನೋಡ್ರಿ. ಅನಾದಿ ಕಾಲದಿಂದಲೂ ಹೇಳುತ್ತಾರೆ, ಪ್ರಾಣಿಗಳೇ ಮನುಷ್ಯನಿಗಿಂತ ಪ್ರೀತಿಯಲ್ಲಿ ಮೇಲು ಎಂದು. ಪ್ರಾಣಿ ಮನುಷ್ಯನ ಮೇಲೆ ಅದೆಂಥ ಪ್ರೀತಿ ಇಟ್ಟಿದೆ ಎಂದು ಈ ವಿಡಿಯೋ ನೋಡಿದರೆ ನಿಮಗೆ ಅನ್ನಿಸ್ತದೆ. ಅದಕ್ಕೆ ಹೇಳುವುದು ಪ್ರಾಣಿಗಳೇ ಮನುಷ್ಯನಿಗಿಂತ ಪ್ರೀತಿಯಲ್ಲಿ ಮೇಲು ಎಂದು. ಆ ಪ್ರಾಣಿ ಆ ಮನುಷ್ಯನ ಎಷ್ಟು ತಬ್ಬಿಕೊಂಡು ಎಷ್ಟು ಆಹ್ಲಾದಕರವಾದ ಪ್ರೀತಿಯನ್ನು ನೀಡುತ್ತದೆ ಎಂದು ಈ ವಿಡಿಯೋದಲ್ಲಿ ಒಮ್ಮೆ ನೋಡ್ರಿ. ಅದಕ್ಕೆ ಹೇಳುವುದು ಪ್ರಾಣಿ ಎಂದರೆ ಪ್ರಾಣಿ ಪ್ರಿಯರಿಗೆ ಈ ಪ್ರಾಣಿ ಅದೆಂಥ ಅದ್ಭುತವಾದಂತಹ ಪ್ರೀತಿ ಇಲ್ಲಿ ಕೊಟ್ಟಿದೆ ಎಂದು ನೀವು ಒಮ್ಮೆ ನೀವೇ.